ಇವತ್ತು ನಮ್ಮ ಮನೆಯಲ್ಲಿ ಮೇಸ್ತ್ರಿ ಅವರು ಬಂದಿದ್ದಾರೆ, ಸ್ವಲ್ಪ ಕೆಲಸ ಇತ್ತು. ಹಾಗೆ ಅವರಿಗೆ ಈಗ 10 ಗಂಟೆಗೆ ಚಹಾ ಮತ್ತೆ ತಿಂಡಿ ಕೊಡ್ಲಿಕ್ಕೆ ಉಂಟು. ನಾನಿವತ್ತು ಅವರಿಗೆ ಸಜ್ಜಿಗೆಯನ್ನ ಮಾಡ್ತಾ ಇದ್ದೇನೆ, ಒಳ್ಳೇದಾಗ್ತದೆ ಸಜ್ಜಿಗೆ. ಹಾಗೆ ಇಲ್ಲಿ 2 ಕಪ್ಪಿನಷ್ಟು ಸಜ್ಜಿಗೆ, ಸಪುರ ಸಜ್ಜಿಗೆ ಉಂಟಲ್ಲ, ಅದನ್ನು ನಾನಿಲ್ಲಿ ಹುರಿತಾ ಇದ್ದೇನೆ. ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ಹುರಿಬೇಕು. ಹುರಿದು ಮಾಡಿದ್ರೆ ಒಂದು ಸ್ವಲ್ಪ ಟೇಸ್ಟಿಯಾಗಿರುತ್ತೆ. ಮತ್ತೆ ಕೆಲವರು ಅನಿಸ್ಬೋದು ಎಂತ ಇದು ಸಜ್ಜಿಗೆ ಅಂತ, ಆದರೆ ನನಗಂತೂ ತುಂಬಾನೇ ಇಷ್ಟ ಸಜ್ಜಿಗೆ. ಸೊ ಹಾಗೆ ಮತ್ತೆ ಇವತ್ತು ಸ್ವಲ್ಪ ನನಗೆ ಕಾಯೆಲ್ಲ ತುರಿದು ಕೊಡ್ತಾ ಇದ್ದಾರೆ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪೆಲ್ಲ ಬೇಕಿತ್ತು ಸಜ್ಜಿಗೆ ಮಾಡಲಿಕ್ಕೆ, ಒಳ್ಳೇದಾಗ್ತದೆ ಆಯ್ತಾ ಸಜ್ಜಿಗೆ. ಮತ್ತೆ ಅದಕ್ಕೆ ಬಜಿಲಿದ್ರೆ ತುಂಬ ಒಳ್ಳೇದಾಗ್ತದೆ, ಒಂದು ಒಳ್ಳೆ ಕಾಂಬಿನೇಷನ್ ಮಸಾಲ ಅವಲಕ್ಕಿ ಮತ್ತೆ ಸಜ್ಜಿಗೆ. ಕರಿಬೇವಿನ ಸೊಪ್ಪು ಅವರು ತಕೊಂಡು ಬಂದರು. ಓಕೆ, ಈಗ ಇಲ್ಲಿ ನಂದು ರವೆ ಕೂಡ ಹುರಿದಾಯಿತು ನೋಡಿ, ಕಲರ್ ಎಲ್ಲ ಸ್ವಲ್ಪ ಚೇಂಜ್ ಆದರೆ ಸಾಕು. ಮತ್ತೆ ಜಾಸ್ತಿ ಹುರಿದ್ರೆ ಅದು ಕಪ್ಪು ಕಪ್ಪಾಗ್ತದೆ. ಈಗ ಒಗ್ಗರಣೆಗೆ ತೆಂಗಿನೆಣ್ಣೆ, ಅದಕ್ಕೆ ನಾನು ಸಾಸಿವೆ ಹಾಕಿದ್ದೇನೆ, ಮತ್ತೆ ಸ್ವಲ್ಪ ಉದ್ದಿನ ಬೇಳೆನ ಹಾಕ್ತಾ ಇದ್ದೇನೆ. ಹಾಗೆ 2 ಕೆಂಪು ಮೆಣಸಿನಕಾಯಿ, ಮತ್ತೆ ಕರಿಬೇವಿನ ಸೊಪ್ಪು, ಮತ್ತೆ ಒಂದು ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಇದನ್ನು ಹುರಿಯುವ. ಸ್ವಲ್ಪ ಅದು ಸಾಫ್ಟ್ ಆಗುವವರೆಗೆ ಹುರಿದ್ರೆ ಆಯ್ತು, ಏನು ಕೆಂಪಾಗಬೇಕಂತೇನಿಲ್ಲ, ಈರುಳ್ಳಿ ಸ್ವಲ್ಪ ಸಾಫ್ಟ್ ಆದರೆ ಆಯಿತು. ಮತ್ತು ಇದು ಸಜ್ಜಿಗೆ ಮಾಡುವಾಗ ನಾನಿಲ್ಲಿ ಸಪುರ ಸಜ್ಜಿಗೆ ಅಥವಾ ಬಾಂಬೆ ರವೆ ಅಂತ ಹೇಳ್ತಾರೆ ನೋಡಿ, ಅದನ್ನು ತಗೊಂಡಿದ್ದೇನೆ. ಯಾವ ರವೆಯಲ್ಲಿ ಸಹ ಮಾಡ್ಬೋದು. ಹಾಗೆ ಇಲ್ಲಿ ನೀರಿನ ಮೆಜರ್ಮೆಂಟ್ ಸರಿಯಾಗಿದ್ದರೆ ಆಯಿತು. ನಾನಿಲ್ಲಿ 1 ಕಪ್ ರವೆಗೆ 3 ಕಪ್ಪಿನಷ್ಟು ನೀರನ್ನು ತೆಕ್ಕೊಂಡಿದ್ದೇನೆ. ಅಂದರೆ ಇಲ್ಲಿ ನಾನು 2 ಕಪ್ ರವೆ ಹಾಕಿದ್ದೇನೆ, ಹಾಗಾಗಿ 6 ಕಪ್ಪು ನೀರನ್ನು ಹಾಕಿದ್ದೇನೆ. ನೀವು ಬೇಕಿದ್ರೆ 1 ಕಪ್ಪಿಗೆ 2.5 ಕಪ್ಪಿನಷ್ಟು ನೀರು ಕೂಡ ಹಾಕ್ಬೋದು, ಆದರೆ 3 ಹಾಕಿದ್ರೆ ಸ್ವಲ್ಪ ಈಸಿಯಾಗಿ ಮಾಡ್ಬೋದು ಅಂತ ಹೇಳಿ. ನೋಡಿ, ಈಗ ರುಚಿಗೆ ತಕ್ಕಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ನಾನಿಲ್ಲಿ ಒಂದು 6 ಟೀ ಸ್ಪೂನಷ್ಟು ಹಾಕ್ತಾ ಇದ್ದೇನೆ. ಮತ್ತು ಸಜ್ಜಿಗೆಗೆ ಸ್ವಲ್ಪ ಸಕ್ಕರೆ ಹಾಕಬೇಕಿಲ್ಲ, ಅಂದಷ್ಟು ಒಳ್ಳೇದಾಗೋದಿಲ್ಲ. ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ನೀವು ಬೇಕಿದ್ರೆ ಈ ಸಮಯದಲ್ಲಿ ಸ್ವಲ್ಪ ನೀರನ್ನು ಟೇಸ್ಟ್ ಮಾಡಿ ಕೂಡ ನೋಡ್ಬೋದು. ಈಗ ಕಾಯಿ ತುರಿಯನ್ನು ಹಾಕ್ತಾ ಇದ್ದೇನೆ, ಒಂದು ಅರ್ಧ ಕಪ್ಪಿನಷ್ಟು ಹಾಕ್ತಾ ಇದ್ದೇನೆ ಕಾಯಿ ತುರಿ. ಕಾಯಿ ತುರಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. 1 ಕಪ್ ರವೆ ಮಾಡೋದಾದರೆ ನೀವು ಒಂದು 1/4 ಕಪ್ಪಿನಷ್ಟು ಕಾಯಿ ತುರಿ ಹಾಕಿದರೆ ಸಾಕಾಗ್ತದೆ. ನಾನಿಲ್ಲಿ ಒಂದು ಅರ್ಧ ಕಪ್ಪಿನಷ್ಟು ಕಾಯಿ ತುರಿ ಹಾಕಿದ್ದೇನೆ. ನೀರು ಒಳ್ಳೆ ಕುದಿ ಬಂದ ನಂತರ ಇದು ಫ್ಲೇಮನ್ನು ಲೋ ಅಲ್ಲಿ ಇಟ್ಟು ಈ ರವೆಯನ್ನು ಹಾಕಬೇಕು, ನಿಧಾನಕ್ಕೆ ಹಾಕಬೇಕು, ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಬೇಕು. 1:3 ರೇಷಿಯೋದಲ್ಲಿ ನೀವು ನೀರು ಹಾಕಿದರೆ ನಿಮಗೆ ಈಸಿಯಾಗಿ ಸಜ್ಜಿಗೆಯನ್ನು ಮಾಡ್ಬೋದು. ನಿಮಗೆ ಅಷ್ಟೇನು ಬೇಗ ಬೇಗ ಇದು ಮಾಡಬೇಕಂತೇನಿಲ್ಲ, ಇಲ್ಲಾಂದರೆ ಬೇಗ ಬೇಗ ಅದು ಗಟ್ಟಿ ಆಗ್ತದಲ್ಲ. ಸೊ 1:3 ರೇಷಿಯೋದಲ್ಲಿ ನಿಮಗೆ ಅಷ್ಟು ಬೇಗ ಗಟ್ಟಿ ಆಗೋದಿಲ್ಲ, ನಿಮಗೆ ಸ್ವಲ್ಪ ಟೈಮ್ ಸಿಗ್ತದೆ ಸಜ್ಜಿಗೆಯನ್ನು ಮಿಕ್ಸ್ ಮಾಡಲಿಕ್ಕೆ. ಒಳ್ಳೆ ರೀತಿಯಲ್ಲಿ ಇದು ಮಿಕ್ಸ್ ಆಗುತ್ತೆ. ಮತ್ತು ಫ್ಲೇಮನ್ನು ಲೋ ಅಲ್ಲೇ ಇಟ್ಟುಬಿಡಿ. ಈಗ ಹೈಯಲ್ಲಿ ಇಟ್ಟರೆ ನಿಮಗೆ ಕಷ್ಟ ಆಗುತ್ತೆ, ಲೋ ಅಲ್ಲಿ ಇಟ್ಟರೆ ನಿಮಗೆ ಈಸಿಯಾಗಿ ಸಜ್ಜಿಗೆಯನ್ನು ಮಾಡ್ಬೋದು. ಸ್ವಲ್ಪ ಹೊತ್ತು ಒಂದು 2-3 ನಿಮಿಷದಲ್ಲಿ ಇದು ಗಟ್ಟಿ ಆಗ್ತದೆ ನೋಡಿ. ಇನ್ನು ಸ್ವಲ್ಪ ಇನ್ನೊಂದು 2-3 ನಿಮಿಷ ಮತ್ತೆ ಇದನ್ನು ಬಿಸಿ ಮಾಡಿದರೆ ಸಜ್ಜಿಗೆ ರೆಡಿ ಆಗ್ತದೆ. ಬಿಸಿ ಬಿಸಿ ಸರ್ವ್ ಮಾಡೋದಕ್ಕಿಂತ ಸ್ವಲ್ಪ ತಣ್ಣಗಾದ ನಂತರ ತುಂಬ ಒಳ್ಳೇದಾಗ್ತದೆ. ನೀವು ಆ್ಯಕ್ಚುಲಿ ಟ್ರೈ ಮಾಡಿ, ಬೆಳಿಗ್ಗೆ ಮಾಡಿ, ನೀವು ಸಾಯಂಕಾಲ ಹೊತ್ತಿಗೆ ಇದನ್ನು ಸರ್ವ್ ಮಾಡಿ ಅಂತ ಭಾರಿ ಒಳ್ಳೇದಾಗ್ತದೆ. ನಾನು ಮಾತ್ರ ಇವಾಗಲೇ ಇದನ್ನು ಸರ್ವ್ ಮಾಡ್ತಾ ಇದ್ದೇನೆ, ಯಾಕಂದರೆ ಆಲ್ರೆಡಿ ಹೊತ್ತಾಗಿದೆ. ಚಹಾ ಕೂಡ ನಾನು ರೆಡಿ ಮಾಡಿ ಇಟ್ಟಿದ್ದೇನೆ. ಸೊ ಇನ್ನು ಯಜಮಾನ್ರು ಇದನ್ನು ಅವರಿಗೆ ಕೊಟ್ಟು ಬರ್ತಾರೆ ನೋಡಿ.